R C B ಈ ಸಲ ಕಪ್ ನಮ್ಮದೇ, ನಮ್ಮದಾಯಿತು. ಆ ಖುಷಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಉಳಿಲಿಲ್ಲ. ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೆ, ಈ ಸಾವಾಗಿರೋ ಮಕ್ಕಳಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು. ಈ ಒಂದು ಕೃತ್ಯಕ್ಕೆ ಯಾರ್ಯಾರು ಇರ್ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಅವ್ರಿಗೆ ಘೋರವಾದ ಶಿಕ್ಷೆ ಆಗಬೇಕು. ಹಾಗಂತ ಅಧಿಕಾರಿಗಳನ್ನ ಅಮಾನತ್ ಮಾಡೋದು, ಮ್ಯಾಜಿಸ್ಟ್ರೇಟ್ ತನಿಖೆ ಆಗಬೇಕು ಅನ್ನೋದಂತಲ್ಲ. ನಮಗೆ ಯಾವುದೇ ರೀತಿ ಅದ್ರ ಮೇಲೆ ನಂಬಿಕೆ ಇಲ್ಲ. ಸಿ ಬಿ ಐ ತನಿಖೆನೇ ಆಗಬೇಕು. ಇದಕ್ಕೆ ನ್ಯಾಯ ಸಿಗಬೇಕು ಅಂದರೆ ಸಿ ಬಿ ಐ ತನಿಖೆನೇ ಆಗಬೇಕು. ನಮ್ಮ ಕರ್ನಾಟಕ ಸರ್ಕಾರ ಯಾವ ನಿಟ್ಟಲ್ಲಿ ಇದಕ್ಕೆ ಕೆಲಸ ಮಾಡುತ್ತೆ ಗೊತ್ತಿಲ್ಲ. ಹೋಗಿರ್ತಕ್ಕಂಥ ಹನ್ನೊಂದು ಜೀವಗಳು ಖಂಡಿತವಾಗ್ಲೂ ನಿಮ್ಮನೆ ಜೀವಗಳಲ್ಲ, ಕರ್ನಾಟಕದ ಮನೆ ಜೀವಗಳು, ಮುಂದಿನ ಪೀಳಿಗೆಯ ಯುವಕ ಯುವತಿಯರ ಜೀವ ಹೋಗಿರೋದು. ನಾವೆಲ್ಲ ಯೂತ್ಸ್, ಯಂಗ್ಸ್ಟರ್ಸ್ ಸುಮ್ಮನೆ ಕೂತ್ಕೊಂಡ್ರೆ ಇದು ನಡೀತಾನೇ ಇರುತ್ತೆ. ಅವ್ರ ಮನೆಗೆ ಹೋಗಿ ಸ್ವಲ್ಪ ಹಣ ಕೊಟ್ಟುಬಿಟ್ಟು ಸಾಂತ್ವನ ಹೇಳೋದ್ರಿಂದ ಯಾವುದೇ ರೀತಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಈ ಕೃತ್ಯ ಆಗಿರೋದಕ್ಕೆ ಯಾರ್ಯಾರು ಇರ್ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಅವ್ರಿಗೆ ಸಿ ಬಿ ಐ ತನಿಖೆ ಆಗಿ ಘೋರವಾದ ಶಿಕ್ಷೆ ಆಗಬೇಕು. ಅದರ ನಿಟ್ಟಲ್ಲೇ ಅವರೆಲ್ಲ ಬಂದಿದ್ದು ಆಟಗಾರನ ನೋಡಿ ಕಣ್ ತುಂಬ್ಕೋಬೇಕಂತ.